ಹಾಯ್ ಫ್ರೆಂಡ್ಸ್, Masth Magaa.comಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. ಮನುಷ್ಯರ ಇತಿಹಾಸದೊಂದಿಗೆ ಅನಾದಿ ಕಾಲದಿಂದಲೂ ಬೆಸುಗೆ ಹಾಕೊಂಡಿರೋ ಒಂದು ಅಂಶ ಅಂದರೆ ಅದು ಧರ್ಮ. ಬ್ರಿಟಿಷರ ವಸಾಹತುಶಾಹಿ ಇರ್ಬೋದು, ಇತರೆ ರಾಜರ ಆಕ್ರಮಣಕಾರಿ ನೀತಿಗಳಿರ್ಬೋದು, ಎಲ್ಲದರ ಹಿಂದೆ ವ್ಯಾಪಾರ, ಧಾರ್ಮಿಕ ಕಾರಣಗಳೊಂದಿಗೆ ಧರ್ಮ ಹರಡುವ ವಿಚಾರವೂ ಕೂಡ ಮುಖ್ಯವಾಗಿತ್ತು. ಆದ್ರೀಗ ಅದೇ ಧರ್ಮದ ಮೇಲೆ ಜನ ನಂಬಿಕೆಯನ್ನ ಕಳ್ಕೊಳ್ತಾ ಇದ್ದಾರೆ. ಧರ್ಮದಿಂದ ಧರ್ಮಕ್ಕೆ ಕನ್ವರ್ಟ್ ಆಗೋದಕ್ಕಿಂತ ಹೆಚ್ಚಾಗಿ ಯಾವುದೇ ಧರ್ಮ, ಮತ, ರಿಲಿಜಿಯನ್, ಫೇತ್ ಯಾವುದನ್ನು ಫಾಲೋ ಮಾಡದೆ ಬರೀ ಮನುಷ್ಯರಾಗಿರೋಣ ಅಂಥೇಳಿ ಎಲ್ಲ ಬಿಡ್ತಾ ಇದ್ದಾರೆ ಅನ್ನೋ ಒಂದು ಇಂಟ್ರೆಸ್ಟಿಂಗ್ ವಿಚಾರವನ್ನು ಪ್ಯೂರ್ ರಿಸರ್ಚ್ ನಡೆಸಿರೋ ಅಧ್ಯಯನದಲ್ಲಿ ಬಹಿರಂಗಪಡಿಸಲಾಗಿದೆ. ಹಾಗಿದ್ರೆ ಯಾವ ಮತದ ಜನ ಜಾಸ್ತಿ ನಂಬಿಕೆ ಕಳ್ಕೊಳ್ತಾ ಇದ್ದಾರೆ, ಯಾವ ಮತ ಅಥವಾ ಧರ್ಮವನ್ನು ಜನ ಇನ್ನೂ ಶ್ರದ್ಧೆಯಿಂದ ಫಾಲೋ ಮಾಡೋಕೆ ಶುರು ಮಾಡಿದ್ದಾರೆ, ಇನ್ನೂ ಜಾಸ್ತಿ ಸಂಖ್ಯೆ ಜಾಸ್ತಿ ಯಾರ್ದಾಗ್ತಿದೆ, ಹಿಂದೂ ಕಥೆ ಏನು, ಮುಸ್ಲಿಂ ಕಥೆ ಏನು, ಕ್ರೈಸ್ತ, ಜೈನ, ಬೌದ್ಧ ಇವರ ಕಥೆ ಏನು, ಯಾರ ಸಂಖ್ಯೆ ಜಾಸ್ತಿ ಆಗ್ತಿದೆ, ಯಾರ ಸಂಖ್ಯೆ ಕೆಳಗೆ ಹೋಗ್ತಾ ಇದೆ, ಯಾರ್ದು ಸ್ಟೇಬಲ್ ಆಗಿದೆ, ಎಲ್ಲವನ್ನ ನೋಡ್ತಾ ಹೋಗೋಣ. ಕಡೆತನಕ ಮಿಸ್ ಮಾಡದೆ ನೋಡಿ. ಯಾವುದೇ ಧರ್ಮ ಬೇಡ ಅಂತಿದ್ದಾರೆ ಜನ. ಜಗತ್ತಲ್ಲಿ ಯಾವುದೇ ಧರ್ಮ ಬೇಡ ಅಂತಿರೋರ ಸಂಖ್ಯೆ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ ದೊಡ್ಡ ಪ್ರಮಾಣದಲ್ಲಿ. ಅರ್ಧಕ್ಕರ್ಧದಷ್ಟು ದಕ್ಷಿಣ ಕೊರಿಯಾದ ಜನ ತಾವು ಹುಟ್ಟಿರೋ ಧರ್ಮ ನಮಗೆ ಬೇಕಾಗಿಲ್ಲ, ಆ ನಂಬಿಕೆ, ಆ ಫೇತ್, ಆ ರಿಲಿಜಿಯನ್, ಮತ ಬೇಕಾಗಿಲ್ಲ ಅಂತ ಹೇಳಿದ್ದಾರೆ. ಬರೀ ಸೌತ್ ಕೊರಿಯಾ ಮಾತ್ರವಲ್ಲ, ಪೂರ್ವ ಏಷ್ಯಾ, ಪಶ್ಚಿಮ ಯುರೋಪ್, ಉತ್ತರ ಮತ್ತು ದಕ್ಷಿಣ ಅಮೆರಿಕದ ಹಲವು ರಾಷ್ಟ್ರಗಳಲ್ಲಿ ತುಂಬಾ ಜಾಸ್ತಿ ಆಗ್ತಾ ಇದೆ. ಕೆಲವರು ತಮ್ಮನ್ನು ತಾವು ನಾಸ್ತಿಕರು ಅಂತ ಕರ್ಕೊಂಡ್ರೆ, ಇನ್ನು ಕೆಲವರು ಧಾರ್ಮಿಕವಾಗಿ ಯಾವುದೇ ರೀತಿಯ ನಂಬಿಕೆಗಳಿಲ್ಲ, ಗುರುತಿಸ್ಕೊಳ್ಳೋಕೆ ರೆಡಿ ಇಲ್ಲ ಅಂತ ಹೇಳಿದ್ದಾರೆ. ಯಾವುದೇ ಒಂದು ಪರ್ಟಿಕ್ಯುಲರ್ ಧರ್ಮದವರು ಅಂತ ಹೇಳಿಕೊಳ್ಳೋಕೆ ರೆಡಿ ಇಲ್ಲ. ಕ್ರಿಶ್ಚಿಯನ್ಸ್ ಮತ್ತು ಬುದ್ಧಿಸಂನಲ್ಲಿ ಈ ರೀತಿ ಮತವನ್ನ ಬಿಟ್ಟು, ಧರ್ಮವನ್ನ ಬಿಟ್ಟು ಹೋಗ್ತಿರೋರ ಸಂಖ್ಯೆ ತುಂಬಾ ದೊಡ್ಡದಾಗ್ತಾ ಇದೆ, ವೇಗವಾಗಿ ಬಿಡ್ತಾ ಇದ್ದಾರೆ. ಧರ್ಮ ಬಿಡ್ತಿರೋರ ಸಂಖ್ಯೆ ಎಷ್ಟಿದೆ? ಪರ್ಸೆಂಟೇಜ್ ವೈಸ್ ಕೆಲವೊಂದು ರಾಷ್ಟ್ರಗಳ ಉದಾಹರಣೆ ತಗೊಂಡು ನೋಡೋದಾದ್ರೆ ದಕ್ಷಿಣ ಕೊರಿಯಾ ಈ ಪಟ್ಟಿಯಲ್ಲಿ ತುಂಬಾ ಮುಂದೆ ಇದೆ. ಇಲ್ಲಿ ತಾವು ಹುಟ್ಟಿದ ಧರ್ಮವನ್ನ ಬಿಡ್ತಿರೋರ ಸಂಖ್ಯೆ 50%ನಷ್ಟಿದೆ. ಅದೇ ಸ್ಪೇನ್ನಲ್ಲಿ 40% ಜನ ತಮ್ಮ ಧರ್ಮವನ್ನ ಬಿಡ್ತಾ ಇದ್ದಾರೆ. ಇನ್ನು ಕೆನಡಾದಲ್ಲಿ 38%, ಸ್ವೀಡನ್ನಲ್ಲಿ 37%, ನೆದರ್ಲ್ಯಾಂಡ್ ಮತ್ತು ಯುನೈಟೆಡ್ ಕಿಂಗ್ಡಮ್ನಲ್ಲಿ 36% ಜನ ತಮ್ಮ ಧರ್ಮಕ್ಕೆ ಗುಡ್ ಬೈ ಹೇಳ್ತಿದ್ದಾರೆ. ಆಸ್ಟ್ರೇಲಿಯಾ, ಫ್ರಾನ್ಸ್, ಜರ್ಮನಿ, ಜಪಾನ್ನಲ್ಲೂ ಕೂಡ ತಲಾ 34% ಜನ ಅವರು ಹುಟ್ಟಿದ ಧರ್ಮದಿಂದ ಬಿಟ್ಟು ಬಿಟ್ಟು ಹೊರಗೆ ಹೋಗಿ ಬರೀ ಮನುಷ್ಯರಾಗಿದ್ದಾರೆ. ಅಮೆರಿಕದಲ್ಲಿ 25%, ಇಟಲಿಯಲ್ಲಿ 24%, ಶ್ರೀಲಂಕಾದಲ್ಲಿ 3%, ಭಾರತದಲ್ಲಿ ಕೇವಲ 2% ಜನ ಮಾತ್ರ ಧರ್ಮ ಬಿಡ್ತಾ ಇದ್ದಾರೆ. ಅದೇ ಬಾಂಗ್ಲಾದೇಶದಲ್ಲಿ ಇನ್ನೂ ಕಮ್ಮಿ, 1%ಗಿಂತಲೂ ಕಮ್ಮಿ ಜನ ಧಾರ್ಮಿಕ ನಂಬಿಕೆಯನ್ನ ಬಿಡ್ತಾ ಇದ್ದಾರೆ. ಕ್ರಿಶ್ಚಿಯಾನಿಟಿ ಬಿಡ್ತಿರೋರು ಯಾರು? ಸ್ಪೇನ್ನಲ್ಲಿ 10ರಲ್ಲಿ 9 ಮಂದಿ ಕ್ರಿಶ್ಚಿಯನ್ ಧರ್ಮಕ್ಕೆ ಸೇರಿದವರಾಗಿದ್ದಾರೆ ಧರ್ಮ ಬಿಡ್ತಿರೋರು. ಸ್ಪೇನ್ನಲ್ಲಿ 87% ಕ್ರಿಶ್ಚಿಯನ್ ಇದ್ರೆ ಅವರಲ್ಲಿ 36%ನಷ್ಟು ಈಗ ಆಲ್ರೆಡಿ ಧರ್ಮದಿಂದ ಹೊರ ಹೋಗಿದ್ದಾರೆ. ಇದರಿಂದ ದೇಶದಲ್ಲಿ ಕ್ರೈಸ್ತ ಧರ್ಮ ಫಾಲೋ ಮಾಡ್ತಿರೋರ ಸಂಖ್ಯೆ 54%ಗೆ ಇಳಿಕೆಯಾಗಿದೆ. ಇನ್ನು ಸ್ವೀಡನ್ನಲ್ಲಿ 70% ಜನ ಕ್ರೈಸ್ತ ಧರ್ಮವನ್ನು ಫಾಲೋ ಮಾಡ್ತಿದ್ರು. ಅವರಲ್ಲಿ ಈಗ 30% ಜನ ಧರ್ಮ ಪಾಲನೆಯನ್ನು ಬಿಟ್ಟಿದ್ದಾರೆ. ಸೊ ಈಗ ಉಳ್ಕೊಂಡಿರೋದು 45% ಜನ ಮಾತ್ರ ಕ್ರೈಸ್ತ ಧರ್ಮವನ್ನು ಫಾಲೋ ಮಾಡೋರು. ನೆದರ್ಲ್ಯಾಂಡ್ಗೆ ಬಂದರೆ ಈಗ 64% ಜನ ಕ್ರೈಸ್ತ ಧರ್ಮವನ್ನು ಫಾಲೋ ಮಾಡ್ತಾ ಇದ್ರು. ಈಗ 30% ಜನ ಅದನ್ನು ಬಿಟ್ಬಿಟ್ಟಿದ್ದಾರೆ. ಸೊ ಈಗ ಸುಮಾರು 35% ಜನ ಮಾತ್ರ ಅಲ್ಲಿ ಕ್ರೈಸ್ತರಿದ್ದಾರೆ. ಜರ್ಮನಿಯಲ್ಲಿ 78% ಜನ ಕ್ರೈಸ್ತ ಧರ್ಮವನ್ನು ಫಾಲೋ ಮಾಡ್ತಾ ಇದ್ರು. ಈಗ ಅವರಲ್ಲಿ 30% ಜನ ಫಾಲೋ ಮಾಡ್ತಿದ್ದವರು ಕೂಡ ಧರ್ಮವನ್ನು ಬಿಟ್ಟುಬಿಟ್ಟಿದ್ದಾರೆ. ಆಮೇಲೆ 4% ಜನ ಹೊಸದಾಗಿ ಕ್ರಿಶ್ಚಿಯಾನಿಟಿ ಸೇರ್ಕೊಂಡಿದ್ದಾರೆ. ಹಾಗಾಗಿ ಕ್ರೈಸ್ತರ ಪ್ರಮಾಣ ಈಗ ಜರ್ಮನಿಯಲ್ಲಿ 52%ಗೆ ಇಳಿದಿದೆ. ಕೆನಡಾ ವಿಚಾರಕ್ಕೆ ತಗೊಂಡ್ರೆ 73% ಕ್ರೈಸ್ತರಿದ್ರು. ಈಗ ಅದರಲ್ಲಿ 30% ಜನ ಧರ್ಮದಿಂದ ಹೊರಗೆ ಹೋಗಿದ್ದಾರೆ, ಕ್ರಿಶ್ಚಿಯಾನಿಟಿ ಬಿಟ್ಟು ಹೊರಗೆ ಹೋಗಿದ್ದಾರೆ. 4% ಆ್ಯಡ್ ಆಗಿದ್ದಾರೆ. ಸೊ ಕೆನಡಾದಲ್ಲಿ ಈಗ ಕ್ರೈಸ್ತ ಧರ್ಮ ಫಾಲೋ ಮಾಡೋರ ಸಂಖ್ಯೆ 48%ಗೆ ಡೌನ್ ಆಗಿದೆ. ಯುನೈಟೆಡ್ ಕಿಂಗ್ಡಮ್ನಲ್ಲೂ ಕೂಡ 70% ಕ್ರೈಸ್ತರಲ್ಲಿ 28% ನಮಗೆ ಬೇಡ, ರಿಲಿಜಿಯನ್ ಬೇಡ ಅಂತ ಹೊರಗೆ ಹೋಗಿದ್ದಾರೆ. 2% ಎಡಿಷನ್ ಕೂಡ ಆಗಿದೆ ಸೇಮ್ ಟೈಮ್. ಸೊ ಈಗ ಯುನೈಟೆಡ್ ಕಿಂಗ್ಡಮ್ನಲ್ಲಿ ಕ್ರಿಶ್ಚಿಯನ್ ಸಂಖ್ಯೆ 44%ಗೆ ಬಂದು ನಿಂತಿದೆ. ಫ್ರಾನ್ಸ್ನಲ್ಲಿ 67%ನಷ್ಟು ಕ್ರಿಶ್ಚಿಯನ್ಸ್ ಇದ್ದರು. ಅವರಲ್ಲಿ 28% ಧರ್ಮದಿಂದ ಹೊರಗೆ ಹೋಗಿದ್ದಾರೆ, ಬೇಡ ನಮಗೆ ಧರ್ಮ ಅಂತ. 4% ಆ್ಯಡ್ ಆಗಿದ್ದಾರೆ. ಸೊ ಈಗ 43% ಕ್ರೈಸ್ತ ಧರ್ಮವನ್ನು ಫಾಲೋ ಮಾಡೋರು ಇದ್ದಾರೆ ಫ್ರಾನ್ಸ್ನಲ್ಲಿ. ಅದೇ ಆಸ್ಟ್ರೇಲಿಯಾಗೆ ಬಂದರೆ 68% ಕ್ರಿಶ್ಚಿಯಾನಿಟಿ ಫಾಲೋ ಮಾಡೋರಿದ್ರು, 26% ನಮಗೆ ರಿಲಿಜಿಯನ್ ಬೇಡ ಅಂತ ಬಿಟ್ಟಿದ್ದಾರೆ. ಹೊಸದಾಗಿ 2% ಅಡಿಷನ್ ಆಗಿದೆ. ಈಗ ಒಟ್ಟಾರೆಯಾಗಿ ಕ್ರಿಶ್ಚಿಯಾನಿಟಿ ಫಾಲೋ ಮಾಡೋರ ಸಂಖ್ಯೆ 44%ಗೆ ಇಳಿದಿದೆ. ಹೆಸರು ಎಲ್ಲ ಕೇಳಿದಾಗ ಓಕೆ ಕ್ರಿಶ್ಚಿಯನ್ ಹೆಸರು, ಇಂಗ್ಲೀಷ್ ಹೆಸರು ಅಂತ ಅನಿಸ್ಬೋದು, ಆದರೆ ಯಾವುದೇ ಧರ್ಮವನ್ನು ಫಾಲೋ ಮಾಡ್ತಿಲ್ಲ ಉಳಿದವರು ಅಂತ. ಇನ್ನು ಅಮೆರಿಕದಲ್ಲಿ 80%ನಷ್ಟು ಕ್ರೈಸ್ತರಿದ್ದು ಅದರಲ್ಲಿ 22% ಜನ ನಮಗೆ ಯಾವುದೇ ರಿಲಿಜಿಯನ್ ಎಲ್ಲ ಬೇಡ, ಧರ್ಮ ಬೇಡ ಅಂತ ದೂರ ಉಳಿದಿದ್ದಾರೆ. ಹೊಸದಾಗಿ ಒಂದು 6% ಜನ ಕ್ರೈಸ್ತ ಧರ್ಮವನ್ನು ಸ್ವೀಕಾರ ಕೂಡ ಮಾಡಿದ್ದಾರೆ. ಆ ಮೂಲಕ ಅಮೆರಿಕದಲ್ಲಿ ಕ್ರಿಶ್ಚಿಯಾನಿಟಿ ಫಾಲೋ ಮಾಡೋರ ಪ್ರಮಾಣ ಈ ಎಲ್ಲ ರಾಷ್ಟ್ರಗಳಿಗೆ ಕಂಪೇರ್ ಮಾಡಿದ್ರೆ ಚೂರು ಹೈನೇ ಇದೆ, 64% ಇದೆ. ಬಟ್ ಈ ಹಿಂದಕ್ಕೆ ಕಂಪೇರ್ ಮಾಡಿದ್ರೆ ಡೌನ್ ಆಗಿದೆ. ಈಗ 80+ ಇದ್ದಿದ್ದೀಗ 60+ಗೆ ಬಂದಿದೆ. ಇಟಲಿಯಲ್ಲಿ 89% ಮಂದಿ ಕ್ರೈಸ್ತ ಧರ್ಮವನ್ನು ಫಾಲೋ ಮಾಡ್ತಾಯಿದ್ರು. ಈಗ 20% ಮಂದಿ ಕ್ರಿಶ್ಚಿಯಾನಿಟಿ ಬೇಡ ಅಂತ ಬಿಟ್ಟಿದ್ದಾರೆ. ಹೊಸದಾಗಿ 1% ಜನ ಸೇರ್ಪಡೆಯಾಗಿದ್ದಾರೆ. ಇದರಿಂದ ದೇಶದಲ್ಲಿ ಕ್ರೈಸ್ತ ಧರ್ಮೀಯರ ಪ್ರಮಾಣ 70%ಗೆ ಈಗ ತಲುಪಿದೆ. ಬೌದ್ಧರ ಕಥೆ ಏನಾಗ್ತಿದೆ ಗೊತ್ತಾ? ಕ್ರೈಸ್ತ ಧರ್ಮದ ರೀತಿಯಲ್ಲೇ ಬೌದ್ಧ ಧರ್ಮದಲ್ಲೂ ನಂಬಿಕೆಯನ್ನು ಜನ ಕಳ್ಕೊಳ್ತಾ ಇದ್ದಾರೆ. ಬೌದ್ಧೀಯರು ಹೆಚ್ಚಿರೋ ಜಪಾನ್, ಸಿಂಗಪೂರ್, ದಕ್ಷಿಣ ಕೊರಿಯಾದಲ್ಲಿ ಇದೇ ಸ್ಥಿತಿ. ಹೆಚ್ಚಿನ ಬೌದ್ಧರು ತಮ್ಮನ್ನು ತಾವು ಯಾವುದೇ ಧರ್ಮದೊಂದಿಗೆ ಗುರುತಿಸಿಕೊಳ್ಳೋಕೆ ಇಷ್ಟಪಡ್ತಾ ಇಲ್ಲ. ಯಾವ ದೇಶದಲ್ಲಿ ಬೌದ್ಧ ಧರ್ಮ ಪಾಲಿಸ್ತಿರೋರ ಸಂಖ್ಯೆ ಎಷ್ಟರ ಮಟ್ಟಿಗೆ ಕಮ್ಮಿ ಆಗಿದೆ ಅಂತ ನಾವು ನೋಡ್ತಾ ಹೋದರೆ, ಜಪಾನ್ನಲ್ಲಿ ಮೊದಲು 58% ಬೌದ್ಧರಿದ್ದರು. ಅವರಲ್ಲಿ 26% ಜನ ನಮಗೆ ಯಾವ ಧರ್ಮನೂ ಬೇಡ, ರಿಲಿಜಿಯನ್ ಬೇಡ ಅಂತ ಹೊರಗೆ ಬಂದಿದ್ದಾರೆ. 2% ಜನ ಬುದ್ಧಿಸಂ ಸ್ವೀಕಾರ ಮಾಡಿದ್ದಾರೆ, ಅಡಿಷನ್ ಆಗಿದೆ. ಸೊ ಈಗ ಜಪಾನ್ನಲ್ಲಿ ಬುದ್ಧಿಸ್ಟ್ ಸಂಖ್ಯೆ 34%ಗೆ ಇಳಿಕೆಯಾಗಿದೆ. ಇನ್ನು ದಕ್ಷಿಣ ಕೊರಿಯಾಗೆ ಬಂದರೆ 30% ಬೌದ್ಧರಿದ್ದರು. ಅದರಲ್ಲಿ 18% ಜನ ಈಗ ಅರ್ಧಕ್ಕರ್ಧ ಹೆಚ್ಚು ಕಮ್ಮಿ, ಅರ್ಧಕ್ಕಿಂತ ಜಾಸ್ತಿ ನಮಗೆ ಬುದ್ಧಿಸಂ ಬೇಡ, ಯಾವುದೇ ಧರ್ಮ ಬೇಡ ಅಂತ ಹೊರಗೆ ಬಂದಿದ್ದಾರೆ. ಬಟ್ 6% ಸೇಮ್ ಟೈಮ್ ಹೊಸಬರು ಬೌದ್ಧ ಧರ್ಮಕ್ಕೆ ಸೇರ್ಪಡೆಯಾಗಿದ್ದಾರೆ ಅಲ್ಲಿ. ಹಾಗಾಗಿ ಅಲ್ಲಿ ಬೌದ್ಧರ ಪ್ರಮಾಣ 17% ಇದೆ ಸದ್ಯಕ್ಕೆ.
ಇನ್ನು ಸಿಂಗಪೂರ್ನಲ್ಲಿ 27% ಇದ್ರು ಬೌದ್ಧರು. 10% ಜನ ಈಗ ಧರ್ಮವನ್ನು ಬಿಟ್ಟು ಹೊರಗೆ ಬಂದಿದ್ದಾರೆ. ಬಟ್ 5% ಅಡಿಷನ್ ಕೂಡ ಆಗಿದೆ. ಹಾಗಾಗಿ ಸದ್ಯ ಸಿಂಗಪೂರ್ನಲ್ಲಿ ಬುದ್ಧಿಸ್ಟ್ ಸಂಖ್ಯೆ 22% ಇದೆ. ಶ್ರೀಲಂಕಾದಲ್ಲಿ 71%ನಷ್ಟು ಬೌದ್ಧರಿದ್ರು. 1% ಮಾತ್ರ ನಮಗೆ ಬುದ್ಧಿಸಂ ಬೇಡ ಅಂತ ಆಚೆ ಬಂದಿರೋದು. ಹೊಸದಾಗಿ 1% ಈಗ ಸೇರ್ಪಡೆಯಾಗಿದ್ದಾರೆ. ಸೊ ಒಟ್ಟು ಬುದ್ಧಿಸ್ಟ್ ಪ್ರಮಾಣ ಅಲ್ಲಿ 71% ಇದೆ, ಏನು ಚೇಂಜಸ್ ಆಗಲಿಲ್ಲ. ಹಿಂದೂ ಮುಸ್ಲಿಮರಲ್ಲಿ ಬದಲಾವಣೆ ಇಲ್ಲ. ಬೇರೆ ಧರ್ಮಗಳಿಗೆ ಹೋಲಿಸಿದ್ರೆ ಹಿಂದೂ ಧರ್ಮ ಮತ್ತು ಮುಸ್ಲಿಮರಲ್ಲಿ ಹೆಚ್ಚಿನ ಬದಲಾವಣೆ ಆಗಿಲ್ಲ. ಹಿಂದೆ ಹೇಗಿತ್ತೋ ಅದೇ ರೀತಿ ಈಗಲೂ ಕೂಡ ಇದೆ. ಹಿಂದೂಗಳ ವಿಚಾರಕ್ಕೆ ಬಂದರೆ ಅಮೆರಿಕದಲ್ಲಿರೋ ಹಿಂದೂಗಳ ಪೈಕಿ 18% ಮತ್ತು ಶ್ರೀಲಂಕಾದಲ್ಲಿರೋ ಹಿಂದೂಗಳ ಪೈಕಿ 11%ನಷ್ಟು ಜನ ಯಾವುದೇ ಧರ್ಮ ಬೇಡ ಅಂತಿದ್ದಾರೆ. ಅಷ್ಟು ಜನ ಧರ್ಮ ಬಿಟ್ಟಿದ್ದಾರೆ ಅಂತ. ಕೆಲವರು ಹಿಂದೂ ಧರ್ಮ ಬಿಟ್ಟು ಕ್ರಿಶ್ಚಿಯನ್ ಧರ್ಮವನ್ನು ಸ್ವೀಕಾರ ಕೂಡ ಮಾಡಿದ್ದಾರೆ. ಅದೇ ಹಿಂದೂ ಜನಸಂಖ್ಯೆ ಹೆಚ್ಚಿರೋ ಭಾರತ, ನೇಪಾಳದಂತಹ ರಾಷ್ಟ್ರಗಳಲ್ಲಿ ಚೇಂಜಸ್ ಜಾಸ್ತಿ ಆಗಿಲ್ಲ. ಪರ್ಸೆಂಟೇಜಲ್ಲಿ ಯಾರೂ ಕೂಡ ದೊಡ್ಡ ಪ್ರಮಾಣದಲ್ಲಿ ಧರ್ಮ ಬಿಟ್ಟು ಹೊರಗೆ ಹೋಗಿ ಕನ್ವರ್ಟ್ ಆಗಿರೋದಾಗಲಿ, ಧರ್ಮ ಬೇಡ ಅಂತ ಬಿಟ್ಟು ನಾಸ್ತಿಕರಾಗಿರೋದಾಗಲಿ ದೊಡ್ಡ ಪ್ರಮಾಣದ ಗಮನಾರ್ಹ ಬದಲಾವಣೆಗಳೇನೂ ಆಗಿಲ್ಲ. ಪರ್ಸೆಂಟೇಜ್ ಎಲ್ಲ ಚೇಂಜ್ ಆಗೋಷ್ಟೆಲ್ಲ ಏನೂ ಆಗಿಲ್ಲ. ಇನ್ನು ಮುಸ್ಲಿಮರ ವಿಚಾರಕ್ಕೆ ಬಂದರೆ ಇವರ ಜನಸಂಖ್ಯೆ ಹೆಚ್ಚಿರೋ ಇಂಡೋನೇಷ್ಯಾ, ಬಾಂಗ್ಲಾದೇಶ, ಮಲೇಷ್ಯಾ, ಟ್ಯುನೀಷಿಯಾದಲ್ಲಿ ಏನೂ ಚೇಂಜಸ್ ಆಗಿಲ್ಲ. ಅದೇ ಭಾರತದಲ್ಲಿ 1%ನಷ್ಟು ಮುಸ್ಲಿಮರು ಧರ್ಮದಿಂದ ದೂರ ಉಳಿತಾ ಇದ್ದಾರೆ ಅನ್ನೋದನ್ನು ಪ್ಯೂರ್ ರಿಸರ್ಚ್ ಹೇಳಿದೆ. ಸಿಂಗಪೂರ್ನಲ್ಲಿ ಒಟ್ಟು ಮುಸ್ಲಿಮರ ಪೈಕಿ 3%, ಟರ್ಕಿಯಲ್ಲಿ 4%, ಅಮೆರಿಕದಲ್ಲಿ 23% ಮುಸ್ಲಿಮರು ಧರ್ಮದಿಂದ ದೂರ ಉಳಿತಿದ್ದಾರೆ ಅಂತ ಕೂಡ Pew Research ಹೇಳಿದೆ. ಆದರೆ ಉಳಿದ ಧರ್ಮ ಮತ್ತು ಮತಗಳಿಗೆ ಕಂಪೇರ್ ಮಾಡಿದ್ರೆ ಹಿಂದೂ ಮತ್ತು ಮುಸ್ಲಿಮರಲ್ಲಿ ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ಬದಲಾವಣೆ ಆಗಿಲ್ಲ. ವಿದ್ಯಾವಂತ ಯುವಜನತೆಯೇ ಜಾಸ್ತಿ. ಧರ್ಮ ಮತಗಳಿಂದ ಹೊರಬರ್ತಿರೋರ ಪೈಕಿ ಯುವಕರು, ಯುವಜನತೆ, ವಿದ್ಯಾವಂತರೇ ಜಾಸ್ತಿ ಇದ್ದಾರೆ. ಸರ್ವೆ ಮಾಡಲ್ಪಟ್ಟ 36 ದೇಶಗಳ ಪೈಕಿ 13 ದೇಶಗಳಲ್ಲಿ 50 ವರ್ಷ ಮೇಲ್ಪಟ್ಟವರು ಬಹಳ ಧರ್ಮವನ್ನು ಫಾಲೋ ಮಾಡೋರು, ಮತಗಳನ್ನು ಫಾಲೋ ಮಾಡೋರು ಅವರು ಕಮ್ಮಿ, ಭಾಳ ಕಮ್ಮಿ ಬಿಟ್ಟಿದ್ದು. ಅದೇ 35 ವರ್ಷದ ಒಳಗಿನವರೇ ಹೆಚ್ಚಾಗಿ ನಮಗೆ ಯಾವ ರಿಲಿಜಿಯನ್ ಬೇಡ ಅಂತ ಬಿಡ್ತಾ ಇದ್ದಾರೆ. ಏನೋ 12 ದೇಶಗಳಲ್ಲಿ ವಿದ್ಯಾವಂತರೇ ಹೆಚ್ಚಾಗಿ ಧರ್ಮ ಮತಗಳ ಕಟ್ಟುಪಾಡುಗಳಿಂದ ಹೊರಬಂದಿದ್ದಾರೆ. ಮಹಿಳೆಯರಿಗೆ ಹೋಲಿಸಿದ್ರೆ ಪುರುಷರೇ ಹೆಚ್ಚಾಗಿ ಈ ನಿರ್ಧಾರ ತಗೊಳ್ತಿದ್ದಾರೆ. ಜನ ಈ ರೀತಿ ನಿರ್ಧಾರ ತೆಗೆದುಕೊಳ್ತಿರೋದಕ್ಕೆ ಹಲವಾರು ಕಾರಣ ಇದೆ. ಕೆಲವರು ದೇವರ ಅಸ್ತಿತ್ವಕ್ಕೆ ಸಾಕ್ಷಿ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾಸ್ತಿಕರಾಗ್ತಿದ್ದಾರೆ. ಫೀಲ್ ಆಗದೆ ಆ ಅನುಭೂತಿಯನ್ನು ಅದನ್ನು ನೋಡೋಕ್ಕಾಗ್ತಿಲ್ಲ, ಮುಟ್ಟಕ್ಕಾಗ್ತಿಲ್ಲ, ಕಣ್ಣಿಗೆ ಕಾಣಿಸ್ತಿಲ್ಲ ಅನ್ನೋ ಕಾರಣಕ್ಕೋಸ್ಕರ. ಜಗತ್ತಲ್ಲಿ ಅಧರ್ಮ ನಡೀತಾನೆ ಇದೆಯಲ್ಲ, ಭ್ರಷ್ಟಾಚಾರ ಆಗ್ತಿದೆ, ಕೊಲೆ ಆಗ್ತಿದೆ, ಸುಲಿಗೆ ಆಗ್ತಿದೆ, ಯಾರೋ ಒಬ್ಬ ತಲೆ ಕೆಟ್ಟವನು ಯುದ್ಧ ಮಾಡಿದ್ರೆ ಸಾವಿರಾರು ಜನ ಸಾಯ್ತಾ ಇದ್ದಾರೆ, ಕಳ್ಳತನಕ್ಕೆ ಮಿತಿ ಮೀರ್ತಾ ಇದೆ, ದೇವರಿದ್ರೆ ಇದೆಲ್ಲ ಹೆಂಗೆ ಸಾಧ್ಯ ಅಂತೆಲ್ಲ ಯೋಚನೆ ಮಾಡಿ ಕೂಡ ಕೆಲವರು ಬೇಸತ್ತು ಹೋಗಿ ದೇವರು ಮತ್ತು ಧರ್ಮಗಳ ಅಸ್ತಿತ್ವಕ್ಕೆ ಅದನ್ನು ಪ್ರಶ್ನೆ ಮಾಡ್ತಾ ಅದರಿಂದ ಹೊರಗೆ ಬರ್ತಾ ಇದ್ದಾರೆ, ಯಾವುದೂ ಇಲ್ಲ ಅಂತ. ಇನ್ನು ಧಾರ್ಮಿಕ ಸಂಸ್ಥೆಗಳಿಂದ ಅನ್ಯಾಯ, ವಿಜ್ಞಾನದಲ್ಲಿ ದೊಡ್ಡ ಪ್ರಮಾಣದ ಮುನ್ನಡೆ, ಇದೆಲ್ಲವೂ ಕೂಡ ಜಾತಿ ಪದ್ಧತಿ, ಧರ್ಮ, ಮತಗಳು, ಈ ಆರ್ಗನೈಸ್ಡ್ ರಿಲಿಜಿಯನ್ ಇದೆಲ್ಲದರ ಮೇಲೂ ಕೂಡ ಜನ ಡೌಟ್ ಪಡೋ ರೀತಿ ಮಾಡ್ತಾ ಇದೆ. ಜನ ಪ್ರಸ್ತುತ ಜೀವನದಲ್ಲಿ ಬದುಕ್ತಾ ಇದ್ದಾರೆ. ಹಿಂದೆ ಏನಾಗಿದೆ, ನಾವು ಜೀವ ಬಿಟ್ಟ ಮೇಲೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಜಾಸ್ತಿ ಥಿಂಕ್ ಮಾಡೋಕ್ಕೆ ಹೋಗ್ತಾ ಇಲ್ಲ. ವಿಶ್ವದಲ್ಲಿ ಧರ್ಮ ಲೆಕ್ಕಾಚಾರ ಹೇಗಿದೆ? ವಿಶ್ವದಲ್ಲಿ ಧರ್ಮವನ್ನೇ ಪಾಲಿಸಲ್ಲ ಅನ್ನೋರ ಸಂಖ್ಯೆ ಜಾಸ್ತಿ ಆಗಿದೆ. 4ನೇ ಸ್ಥಾನವನ್ನು ಪಡ್ಕೊಂಡಿದೆ ಈ ಗುಂಪು. ಎಸ್, 2022ರ ಜಾಗತಿಕ ಧಾರ್ಮಿಕ ಅಂಕಿ ಸಂಖ್ಯೆಗಳ ಪ್ರಕಾರ ಕ್ರಿಶ್ಚಿಯಾನಿಟಿಯನ್ನು ಫಾಲೋ ಮಾಡೋರು ಅತಿ ಹೆಚ್ಚು ಜನ ಇದ್ದಾರೆ. ನಂಬರ್ 1, ವಿಶ್ವದ ಜನಸಂಖ್ಯೆಯ 31.6% ಮೊದಲ ಪ್ಲೇಸ್ನಲ್ಲಿ. ಇದೇ ಪಟ್ಟಿಯಲ್ಲಿ ಇಸ್ಲಾಂ 2ನೇ ಪ್ಲೇಸ್ನಲ್ಲಿದೆ. ಜಗತ್ತಿನ ಜನಸಂಖ್ಯೆಯಲ್ಲಿ ಒಟ್ಟು 25.8% ಜನ ಇಸ್ಲಾಮನ್ನು ಫಾಲೋ ಮಾಡ್ತಿದ್ದಾರೆ. ಇನ್ನು ಹಿಂದೂ ಧರ್ಮ 3ನೇ ಪ್ಲೇಸ್ನಲ್ಲಿದ್ದು 15.1% ಜನ ಹಿಂದೂ ಧರ್ಮೀಯರಾಗಿದ್ದಾರೆ. ಅದೇ ಯಾವುದೇ ಧರ್ಮವನ್ನು ಫಾಲೋ ಮಾಡ್ತಿಲ್ಲ ಅನ್ನೋರ ಸಂಖ್ಯೆ ಈ ಪಟ್ಟಿಯಲ್ಲಿ 4ನೇ ಸ್ಥಾನದಲ್ಲಿದೆ. ಜಗತ್ತಿನ ಒಟ್ಟು ಜನಸಂಖ್ಯೆಯ 14.4%ನಷ್ಟು ಜನ ಈ ಕ್ಯಾಟಗರಿಯಲ್ಲಿದ್ದಾರೆ. ಉಳಿದಂತೆ ಬೌದ್ಧರು 6.6%, ಸ್ಥಳೀಯ ಧರ್ಮಗಳನ್ನು ಪಾಲಿಸೋರು 5.4%, ಇತರೆ 0.8% ಮತ್ತು ಯಹೂದಿಗಳು 0.2%ನಷ್ಟಿದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಜಗತ್ತಲ್ಲಿ ಯಾವ ರೀತಿ ವಿದ್ಯಾವಂತರು ಮತ್ತು ಈ ಆಧುನಿಕ ಯುಗದ ಯುವಜನತೆ, ಅದರಲ್ಲೂ ಕೂಡ ಪುರುಷರು ಈ ರಿಲಿಜಿಯನ್ಗಳಿಂದ ಅಥವಾ ಧರ್ಮ ಮತಗಳಿಂದ ಹೊರಗೆ ಬರ್ತಾ ಇದ್ದಾರೆ, ಕೇವಲ ಮನುಷ್ಯರಾಗಿ ಮನುಷ್ಯ ಪ್ರಾಣಿಯಂತೆ ಬದುಕೋಕೆ ಇಷ್ಟಪಡ್ತಿದ್ದಾರೆ. ಆ ಟ್ರೆಂಡ್ ಹೇಗಿದೆ ಅನ್ನೋದನ್ನು ನಿಮಗೆ ಎಕ್ಸ್ಪ್ಲೇನ್ ಮಾಡೋ ಪ್ರಯತ್ನ. ಸೇಮ್ ಟೈಮ್ ಹಿಂದೂಗಳಲ್ಲಿ ಮತ್ತು ಮುಸ್ಲಿಮರಲ್ಲಿ ಇದಾಗ್ತಾ ಇಲ್ಲ, ವಿದೇಶಗಳಲ್ಲಿರೋ ಹಿಂದೂಗಳಲ್ಲಿ ಆಗ್ತಾ ಇದೆ. ಆದರೆ ಹಿಂದೂಗಳು ಹೆಚ್ಚಿರೋ ಭಾರತ ಮತ್ತು ನೇಪಾಳದಲ್ಲಿ ಈ ಥರದ ಯಾವುದೇ ಟ್ರೆಂಡ್ ಇಲ್ಲ, 1% ಕೂಡ ಆ ಕಡೆ ಈ ಕಡೆ ಆಗಿಲ್ಲ, ಯಾರೂ ಕೂಡ ಧರ್ಮ ಬಿಟ್ಟು ಹೊರಗೆ ಬಂದಿಲ್ಲ ಅಂತ ಪ್ಯೂ ರಿಸರ್ಚ್ ಹೇಳ್ತಾ ಇದೆ. ಹಾಗೆ ಸೇಮ್ ಮುಸ್ಲಿಮರಲ್ಲೂ ಕೂಡ ದೊಡ್ಡ ಪ್ರಮಾಣದ ಬದಲಾವಣೆ ಆಗಿಲ್ಲ ಅಂತ Pew Research ಹೇಳ್ತಾ ಇದೆ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.